षद्ध्यान सतत विस्वत्म सामश्रय हरीह तत्सते श्री गोविंद गोवंद गोविंदी भगवत महापुरश से श्रीमहाजे प्रवर्तमान सुप्रीत सुप्रसन्ना कदानेशिवरागेन कृष्णेन कतवापुना पापम युष्कृत मया हेन पापे पा

रत्नेरघना भवते द्वादश मासाः संवत्सरः संवत्सरमेवा वरुन्दन् ॐ वरुन्दन् छत्रानक्षत्रं भवति चित्तं वा एतत्कर्वाद्य ಈ ಭಾಗಕ್ಕೆ ಇಪ್ಪತ್ತ ಮೂರು ಮತ್ತು ನಲವತ್ತೊಂದನೇ ವಾರ್ಡ್ಗೆ ಒಂದು ಕೋಟಿ ಹದಿನಾರು ಲಕ್ಷ ರೂಪಾಯಿಂದು ಕಾಮಗಾರಿಯನ್ನು ಇದ್ರು ನಮ್ಮ ಜನರಲ್ ಗ್ರಾಂಟಿಂದ ಕಾರ್ಪೊರೇಷನ್ ಜನರಲ್ ಗ್ರಾಂಟಿಂದ ಅನುದಾನವನ್ನು ಕೊಟ್ಟು ಅದ್ರ ಕೆಲಸವನ್ನು ಮಾಡಿಸ್ತಾ ಇದೀವಿ ರೋಡು ಮತ್ತು ಚರಂಡಿ ಯು ಜಿ ಡಿ ವರ್ಕ್ಗಳೆಲ್ಲನೇ ಮತ್ತು ನಲವತ್ತ ವಾರ್ಡ್ನಲ್ಲಿ ವಾರ್ಡ್ ನಂಬರ್ ನಲವತ್ತರಲ್ಲಿ ಅಲ್ಲೂ ಒಂದು ಒಂದು ಕಾಲು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಕೊಟ್ಟು ಎಸ್ ಎಫ್ ಸಿ ಗ್ರಾಂಟನ್ನ ಕೊಟ್ಟು ಅಲ್ಲೂ ಕೆಲಸ ಮಾಡಿಸ್ತಾ ಇದ್ದೀವಿ ಈಗ ಆಲ್ ನನ್ನ ಕ್ಷೇತ್ರದಲ್ಲಿ ಚಾಮರಾಜರ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚು ಕಡಿಮೆ ಒಂದು ಐವತ್ತು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಮೂಲಭೂತ ಸೌಕರ್ಯಕ್ಕೆ ವಿನಿಯೋಗ ಮಾಡಿ ಈಗಾಗಲೇ ಕೆಲಸಗಳು ಕಾಮಗಾರಿಗಳೆಲ್ಲ ಶುರುವಾಗಿದೆ ಒಂದು ಫಿಫ್ಟಿ ಪರ್ಸೆಂಟ್ ಕಾಮಗಾರಿ ಶುರುವಾಗಿದೆ ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಕಾಮಗಾರಿ ಇನ್ನು ಸ್ವಲ್ಪ ದಿವಸದಲ್ಲೇ ಎಲ್ಲ ಪೂಜೆ ಮಾಡೋ ಮುಖಾಂತರ ಶುರು ಮಾಡಿಸ್ತೀವಿ